Munnuru ಗ್ರಾಮ ಪಂಚಾಯತಿನ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಗ್ರಾಮಸಭೆ ಅಧ್ಯಕ್ಷರಾದ ಶ್ರೀಮತಿ ವಿಶಾಲಾಕ್ಷಿ, ಉಪಾಧ್ಯಕ್ಷರಾದ ಮಹಾಬಲ ಟಿ ದೆಪ್ಪಿಲಿಮಾರ್, ನೋಡಲ್ ಅಧಿಕಾರಿ ಸುರೇಶ್ ಅಡಿಗ ಇವರುಗಳ ನೇತೃತ್ವದಲ್ಲಿ ನಡೆಯಿತು. ಮೆಸ್ಕಾಂ ಇಲಾಖೆಯ ನಿತೇಶ್ ಹೊಸಗದ್ದೆ, ಅರಣ್ಯ ಇಲಾಖೆಯ ರೋಹಿತ್ ಕುಮಾರ್, ಶಿಕ್ಷಣ ಇಲಾಖೆಯ ಸಿಆರ್ಪಿ ರೆಹೋನಾ ಬಾನು, ಕಂದಾಯ ಇಲಾಖೆಯ ಗ್ರಾಮಾಧಿಕಾರಿ ರೇಷ್ಮಾ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಪರವಾಗಿ ಅಂಗನವಾಡಿ ಕಾರ್ಯಕರ್ತೆ ಸುನೀತಾ ಗಟ್ಟಿ, ಇಂಜಿನಿಯರಿಂಗ್ ಇಲಾಖೆಯ ಲಾಯ್ಡ್ ರಾಡ್ರಿಗಸ್, ಪೊಲೀಸ್ ಇಲಾಖೆಯ ಎಎಸ್ಐ ಸುನೀಲ್ ಮುಂತಾದವರು ಇಲಾಖೆಯ ಮಾಹಿತಿಗಳನ್ನು ನೀಡಿದರು.
ಕರೆಂಟ್ ಹೋದ್ರೆ ಬರುವುದಿಲ್ಲ, ಲೇಟ್ ಆಗ್ತದೆ ಅಂತ ಹೇಳಿದ್ರೆ ಎಕ್ಸಾಂಪಲ್ ಇಲ್ಲಿದೆ. ಈಗ ಅಲ್ಲಿ ಮರ ಬಿದ್ದಿದೆ, ನಮ್ಮವರು ಇಮಿಡಿಯೇಟ್ ಸ್ಪಾಟಿಗೆ ಬಂದರು, ಮರ ತೆರವು ಗ್ರಾಮಸ್ಥರುಗಳು ಸೇರಿದ್ರು, ಮರ ತೆಗೆದಾಗಿದೆ. ಬಟ್ ಏನಾಗಿದೆ ಅಂತ ಅಲ್ಲಿ ಕಂಬ ಕಟ್ಟಾಗಿದೆ. ಆ ಕಂಬ ಹಾಕ್ಬೇಕಾದ್ರೆ ನಮಗೆ ಒಂದು ಒಂದು ಸಂಜೆ ತನಕ ಕೆಲಸ ಇದೆ. ಆ ಕಂಬ ಹಾಕುವಾಗ ನಾವು ಅದನ್ನು ಇಮಿಡಿಯೇಟ್ ಕರೆಂಟ್ ತೆಗಿಲೇಬೇಕಾಗ್ತದೆ. ಖಾಲಿ ಸುಭಾಷ್ ನಗರ ಎಲ್ಲ, ಸಾಧಾರಣ ಸಂತೋಷ್ ನಗರ, ಎಂ ಕೆ ರೋಡು ಆ ಕಡೆ ಎಲ್ಲ ಈಗ ಪವರ್ ಸಪ್ಲೈ ಇಲ್ಲ. ಇನ್ ಕೇಸ್ ಇಲ್ಲಿ ಕೂಡ ಇಲ್ಲ, ಈಗ ಜನರೇಟರ್ ಇದೆ. ಈ ಇದರಿಂದಾಗಿ ನಮಗೆ ವಿದ್ಯುತ್ನ ವ್ಯತ್ಯಯ ವ್ಯತ್ಯಯ ಆಗುದಂತೆ ವ್ಯತ್ಯಯ ಆಗ್ತದೆ. ಆಮೇಲೆ ನಮಗೆ ಫೋನ್ ಮಾಡಿ ಏಕವಚನದಲ್ಲಿ ಬೈತಾರೆ, ಎಲ್ಲ ಮಾಡ್ತಾರೆ. ಬಟ್ ನಮ್ಮ ಸಿಬ್ಬಂದಿಗಳು ನಾವು ಕಂಟಿನ್ಯೂಸ್ ಈ ಮಳೆಗಾಲದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಿದ್ದೇವೆ. ನಾವು ಕೆಲಸ ಮಾಡಿದ್ರಿಂದಾಗಿ ಕರೆಂಟ್ ಹೋದ್ರೆ ಬರ್ತದೆ ಅದು. ನಾವು ಕೆಲಸ ಮಾಡಿದ್ರಿಂದಾಗಿ ಅದು ನಿಮಗೆ ಕರೆಂಟ್ ಇಮಿಡಿಯೇಟ್ ರಿಸ್ಟೋರ್ ಆಗುವಂಥದ್ದು ಆಗ್ತಾ ಇದೆ.
ಬಗ್ಗೆ ಹೇಳುವುದಾದರೆ ಈ ವರ್ಷ ಎಲ್ಲರಿಗೂ ಗೊತ್ತಿದೆ, ಹೋದ ವರ್ಷ ಎಷ್ಟು ಸೆಕೆ ಬಿ ಬೇಸಿಗೆಯಿಂದ ನಾವು ತಡವರಿಸಿದೆವು ಅಂತ. ಅದಕ್ಕಾಗಿ ಹೆಚ್ಚು ಹೆಚ್ಚು ಮರಗಳನ್ನೆಲ್ಲ ಬೆಳೆಸಿ ಅಂತ ನಾವು ಹೇಳಬೇಕು. ಯಾಕೆಂತ ಹೇಳಿದರೆ ಈಗ ಮರ ಬೆಳೆಸೋದು ಅಂತ ಹೇಳಿದರೆ ಜಸ್ಟ್ ಒಂದು ಕ್ಯಾಮರಾ ಮತ್ತು ವೀಡಿಯೋಗೋಸ್ಕರವೇ ಆಗಿದೆ. ಒಂದು ದಿವಸ ಪರಿಸರ ದಿವಸ ಮಾತ್ರ ಒಂದು ನೆಡ್ತಾರೆ, ಮತ್ತು ಸೀದಾ ಹೋಗಿಬಿಡ್ತಾರೆ. ಅದಕ್ಕೆ ನೀರು ಹಾಕೋದು, ಅದನ್ನು ಯಾವುದರಿಂದ ರಕ್ಷಣೆ ಮಾಡೋದಿಲ್ಲ. ಕೇಳಿದರೆ ಅದು ಅರ ಅರಣ್ಯ ಇಲಾಖೆಗೆ ಮಾತ್ರ ಜವಾಬ್ದಾರಿ ಅಂತ ಹೇಳ್ತಾರೆ. ಅರಣ್ಯ ಇಲಾಖೆಗೆ ಮಾತ್ರ ಜವಾಬ್ದಾರಿ ಅಲ್ಲ, ಎಲ್ಲರಿಗೂ ಜವಾಬ್ದಾರಿ. ಎಲ್ಲರಿಗೂ ಪರಿಸರ ಬೇಕು, ಎಲ್ಲರಿಗೂ ಆಕ್ಸಿಜನ್ ಬೇಕು, ಎಲ್ಲರಿಗೂ ನೆರಳು ಬೇಕು. ಅದಕ್ಕೋಸ್ಕರ ಎಲ್ಲರೂ ಸ್ಪಂದಿಸಬೇಕಂತ ನಾನು ಕೇಳ್ತಾ ಇದ್ದೇನೆ.
ಸೊ ಗೌರ್ಮೆಂಟ್ ಶಾಲೆ ಒಂದೇ ಇರುವುದು. ಇಲ್ಲಿ ಒಂದರಿಂದ ಎಂಟನೇ ತರಗತಿಯವರೆಗೆ ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಇಲ್ಲಿ ಒಂದರಿಂದ ಆರನೇ ತರಗತಿ ಆಂಗ್ಲ ಭಾಷೆ ಇದೆ, ಅದು ಉಚಿತವಾಗಿ ಬೈಲಿಂಗ್ವಲ್ ಕ್ಲಾಸಸ್. ಮತ್ತು ಒಂದರಿಂದ ಎಂಟನೇವರೆಗೆ ಕನ್ನಡ ಮೀಡಿಯಂ ಇದೆ. ಎಲ್ಲ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಎರಡು ಜೊತೆ ಸಮವಸ್ತ್ರವನ್ನು ವಿತರಣೆ ಮಾಡಿದ್ದಾರೆ ಈ ವರ್ಷದಲ್ಲಿ. ಅದರ ಜೊತೆಗೆ ಪಠ್ಯಪುಸ್ತಕ ವಿತರಣೆ ಆಗಿದೆ. ನಂತರ ಇನ್ನು ನೆಕ್ಸ್ಟ್ ಶೂ ಸಾಕ್ಸ್ ವಿತರಣೆ ಆಗಲಿಕ್ಕಿದೆ ಈ ಮಂತ್ ಎಂಡ್ ಒಳಗೆ. ಸರ್ ಅನುದಾನಿತ ಶಾಲೆಯವರಿಗೆ ಉಚಿತವಾಗಿ ಪಠ್ಯಪುಸ್ತಕವನ್ನು ವಿತರಣೆ ಮಾಡಿದ್ದೇವೆ, ಸಮವಸ್ತ್ರ ವಿತರಣೆ ಇಲ್ಲ. ಅದರ ಜೊತೆಗೆ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಯವರಿಗೆ ಉಚಿತವಾಗಿ ಕ್ಷೀರಭಾಗ್ಯ ಯೋಜನೆ ಅಂದರೆ ಹಾಲು, ಬಿಸಿ ಹಾಲು ಕೊಡಲಾಗ್ತದೆ. ಅದರ ಜೊತೆಗೆ ಬಾಳೆಹಣ್ಣು ಅಥವಾ ಮೊಟ್ಟೆಯ ವ್ಯವಸ್ಥೆ ಇದೆ. ಇನ್ನು ಮುಂದೆ ಆರು ದಿನಗಳಿಗೆ ಅದನ್ನು ಅಳವಡಿಸಬೇಕು ಅಂತ ಅಜೀಂ ಪ್ರೇಮ್ಜಿ ಸಂಸ್ಥೆಯವರು ಅವರು ಅನುದಾನವನ್ನು ಕೊಡ್ತಾ ಇದ್ದಾರೆ.
ಅದರಲ್ಲಿ ಕೂಡ ಎಲ್ಲರೂ ಕೂಡ ಈ ಒಂದು ದಿನದಲ್ಲಿ ನಮ್ಮ ಮನೆಯ ಸುತ್ತಮುತ್ತ, ನಮ್ಮ ಆಫೀಸ್ ಕಚೇರಿ ಕಚೇರಿ ಇರ್ಬೋದು, ಅಂಗನವಾಡಿ, ಶಾಲಾ ವಠಾರ ಇರ್ಬೋದು, ಎಲ್ಲಿ ಕೂಡ ಎಲ್ಲಿ ಇದ್ದೇವೆ ನಾವು ಅಲ್ಲಿ ನಾವು ಆ ಒಂದು ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವಂಥದ್ದು. ಇದರಿಂದ ಕೂಡ ನಮಗೆ ಡೆಂಗು ಬಾರದಾಗೆ ತಡೆಯಲಿಕ್ಕೆ ಸಾಧ್ಯ ಇದೆ. ಹಾಗೆ ಇದೊಂದು ಬಂದ ನಂತರ ನಾವು ಅದಕ್ಕೆ ಬೇಕಾದ ಮೆಡಿಸಿನ್ ಇರ್ತದೆ, ವೈದ್ಯರು ಇರ್ತಾರೆ. ಆದರೆ ಬರುವುದಕ್ಕೆ ಬಾರದಾಗೆ ನಾವು ತಡೆಯಬೇಕಾದ್ರೆ ನಾವು ಒಂದು ನಮ್ಮ ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ನೋಡುವುದು, ಮತ್ತು ಯಥೇಚ್ಛವಾಗಿ ನೀರನ್ನು ಸೇವಿಸುವಂಥದ್ದು. ಈ ಡೆಂಗು ಜ್ವರದಲ್ಲಿ ನಮ್ಮದು ಪ್ಲೇಟ್ಲೆಟ್ ಕೌಂಟು ಕಡಿಮೆ ಆಗ್ತಾ ಹೋಗ್ತದೆ. ಆದ್ದರಿಂದ ನಾವು ಯಥೇಚ್ಛವಾಗಿ ನೀರಿನ ಅಂಶವನ್ನು ಕುಡಿಯುವಂಥದ್ದು, ದ್ರವ ಆಹಾರವನ್ನು, ದ್ರವ ಅಂದರೆ ನೀರಿನ ಅಂಶ ಇರುವಂಥ ಆಹಾರವನ್ನು ತಗೊಳ್ಳುವಂಥದ್ದು. ಆದಷ್ಟು ಕರಿದ ಪದಾರ್ಥವನ್ನು ಅವಾಯ್ಡ್ ಮಾಡಿ, ಮಕ್ಕಳಿಗೂ ಅಷ್ಟೇ, ನಾವು ದೊಡ್ಡವರು. ಆಮೇಲೆ ಹೆಚ್ಚು ಪೌಷ್ಟಿಕದ ಆಹಾರವನ್ನು ತಗೊಳ್ಳುವಂಥದ್ದು, ಅದರಲ್ಲಿಯೂ ಹಣ್ಣು ಹಂಪಲು, ಸೊಪ್ಪು ತರಕಾರಿಯನ್ನು ಯಥೇಚ್ಛವಾಗಿ ಸೇವಿಸುವಂಥದ್ದು. ಆಮೇಲೆ ನಮಗೆ ಈ ಡೆಂಗ್ ಈ ಒಂದು ಈಜಿಸ್ ಈಡಿಸ್ ಈಜಿಪ್ಟಿ ಸೊಳ್ಳೆ ಕಚ್ಚದ ಹಾಗೆ ನಮ್ಮ ಮೈ ಕೈಯನ್ನು ಫುಲ್ಲು ಬಟ್ಟೆಯಿಂದ ಕವರ್ ಮಾಡುವಂಥದ್ದು. ಅಂದರೆ ಸ ಮಕ್ಕಳಿಗೆ ಫುಲ್ ಕೈಯ ಬಟ್ಟೆ ಹಾಕುವಂಥದ್ದು, ಫುಲ್ ಕೈಯ ಪ್ಯಾಂಟ್ ಹಾಕುವಂಥದ್ದು. ಮತ್ತು ಬೆಳಗ್ಗಿನ ಹೊತ್ತು ಈ ಒಂದು ಈಡಿಸ್ ಸೊಳ್ಳೆ ಬೆಳಗ್ಗಿನ ಹೊತ್ತು ಕಚ್ಚುವಂಥದ್ದು. ಆದ್ದರಿಂದ ಆದಷ್ಟು ಬೆಳಗ್ಗಿನ ಹೊತ್ತಲ್ಲಿ ಪ್ರಾಯಸ್ಥರು ಇರ್ತಾರೆ ಅಥವಾ ಸಣ್ಣ ಮಕ್ಕಳು, ಇವರೆಲ್ಲ ಮಲಗುವಾಗ ಎಲ್ಲ ಈ ಸೊಳ್ಳೆ ಪರದೆಯನ್ನು ಆದಷ್ಟು ಯೂಸ್ ಮಾಡಿದರೆ ಉತ್ತಮ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನಮ್ಮ ಮೇಲ್ವಿಚಾರಕಿ ತರಬೇತಿ ಇರುವ ಕಾರಣ ಈ ಒಂದು ಇಲಾಖೆಯ ಮಾಹಿತಿಯನ್ನು ನೀಡಲಿಕ್ಕೆ ನನ್ನನ್ನು ನಿಯೋಜಿಸಿದ್ದಾರೆ. ನಾನು ಅಂಗನವಾಡಿ ಕಾರ್ಯಕರ್ತೆ ಶ್ರೀಮತಿ ಸುನೀತಾ ಗಟ್ಟಿ. ನಮ್ಮ ಇಲಾಖೆಯಿಂದ ಸಿಗುವಂತಹ ಮಕ್ಕಳಿಗೆ ಮತ್ತು ಗರ್ಭಿಣಿ ಬಾಣಂತಿಯರಿಗೆ ಸಿಗುವಂತಹ ಸೇವೆ, ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ಮನೆಗೆ ಆಹಾರವನ್ನು ವಿತ ವಿತರಿಸ್ತಾ ಇದ್ದೇವೆ. ಪ್ರತಿ ತಿಂಗಳು ಇಪ್ಪತ್ತೈದು ದಿವಸಕ್ಕೆ ಬರುವಂತಹ ಇಲಾಖೆಯಿಂದ ಬರುವಂತಹ ಆಹಾರದ ಜೊತೆಗೆ ಇಪ್ಪತ್ತೈದು ಮೊಟ್ಟೆ ಇದನ್ನು ಇಲಾಖೆಯಿಂದ ನಾವು ಎಲ್ಲ ಅಂಗನವಾಡಿಯಲ್ಲಿ ವಿತರಿಸ್ತಾ ಇದ್ದೇವೆ. ಅದೇ ರೀತಿ ಆರರಿಂದ ಮೂರು ವರ್ಷದ ಮಕ್ಕಳಿಗೆ ಆಹಾರ, ಈಗ ಬಂದಂತಹ ಆಹಾರ ಪುಷ್ಟಿ ಎರಡು ಕೆ ಜಿ ಆರುನೂರು ಪುಷ್ಟಿ, ಬೆಲ್ಲ ಏಳ್ನೂರ ಎಪ್ಪತ್ತೈದು ಗ್ರಾಮ್ಸ್ ಬೆಲ್ಲ, ಹಾಗೆ ಈಗ ಹಾಲಿನ ಪುಡಿ ಮತ್ತು ಸಕ್ಕರೆ ಕೂಡ ಬಂದಿರುತ್ತದೆ.
ಇದಲ್ಲದೆ ಈಗ ಮಳೆಗಾಲ ಇರೋದ್ರಿಂದ ನಿಮ್ಮ ಸೇಫ್ಟಿಗಳನ್ನು ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ತುಂಬಾ ಕಡೆ ಗುಡ್ಡ ಜರಿತ ಆಗ್ತಾ ಉಂಟು, ಕಂಪೌಂಡ್ ವಾಲ್ ಜರಿತಾ ಬೀಳ್ತಾ ಉಂಟು, ಮತ್ತೆ ಮನೆಗಳು ಬೀಳ್ತಾ ಉಂಟು. ಇದರ ಬಗ್ಗೆ ತಾವುಗಳೇ ಸುರಕ್ಷಿತವಾಗಿರ್ಬೇಕು ಅಂತ ಹೇಳ್ತಾ ಇದ್ದೇನೆ. ಇದನ್ನು ಬಿಟ್ಟು ಬೇರೆ ಏನಾದರೂ ತಮಗೆ ಸಮಸ್ಯೆ ಇದ್ದಲ್ಲಿ ತಿಳಿಸ್ಬೋದು ಅಂತ ಕೇಳ್ತೇನೆ.
ನಾನೀಗ ಠಾಣೆಯಿಂದ ಎ ಎಸ್ ಐ ಲೆವೆಲ್ನಲ್ಲಿ ನಾನು ಬಂದಿರ್ತೇನೆ. ಯಾಕಂದರೆ ಇನ್ಸ್ಪೆಕ್ಟರ್ ಅವರು ಹೊರಗೆ ಹೋಗಿದ್ದಾರೆ, ಎಸ್ ಐ ಅವರು ಬೇರೆ ಕೆಲಸದಲ್ಲಿ ಎಲ್ಲರೂ ಹೋಗಿರ್ತಾರೆ. ಇಲ್ಲಿ ಹೇಳಬೇಕಾದಂಥ ವಿಷಯ ಏನಿಲ್ಲ. ಈಗ ಸುಮಾರು ನನ್ನ ನಮ್ಮ ಏರಿಯಾದಲ್ಲಿ ಸುಮಾರು ಕಳ್ಳತನ ಆಗ್ತಾ ಇದೆ. ಆದ್ರಿಂದ ತು ತಾವೆಲ್ಲರೂ ಸ್ವಲ್ಪ ಜಾಗ್ರತೆ ವಹಿಸಿ ಮನೆಯನ್ನು ಬಿಟ್ಟು ಹೋಗುವಾಗ ಯಾವುದೇ ಚಿನ್ನಾಭರಣಗಳನ್ನು, ಯಾವುದೇ ಯಾವುದೇ ವ್ಯಾಲ್ಯೂಬಲನ್ನು ನೀವು ಮನೆಯಲ್ಲಿಟ್ಟು ಹೋಗಬೇಡಿ ದಯಮಾಡಿ. ಯಾಕಂದರೆ ಅದು ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಈಗ ಎಲ್ಲ ಕಡೆಗಳಲ್ಲಿ ಎಲ್ಲ ಕಡೆಗಳಲ್ಲಿ ನಾವು ವಾರ್ನಿಂಗ್ ಮಾಡ್ತಾ ಇದ್ದೇವೆ, ಆದರೂ ಮನೆಯಲ್ಲಿಟ್ಟು ಹೋಗ್ತಾ ಇದ್ದಾರೆ, ಬೀಗವನ್ನು ಹೊಡಿತಾ ಇದ್ದಾರೆ, ಎಲ್ಲ ವ್ಯಾಲ್ಯೂಬಲ್ ತಗೊಂಡು ಹೋಗ್ತಾ ಇದ್ದಾರೆ. ಆದುದರಿಂದ ಎಲ್ಲರೂ ಎಚ್ಚರಿಕೆ ವಹಿಸಿ ತಮ್ಮ ತಾವು ಮತ್ತು ತಮ್ಮ ನೆರೆಕವರಿಯವರಿಗೂ ತಿಳಿಸಿ ಇದರ ಬಗ್ಗೆ. ವ್ಯಾಲ್ಯೂಬಲನ್ನು ಮನೆಯಲ್ಲಿಟ್ಟು ಹೋಗಬೇಡಿ ಆದಷ್ಟು. ಅಷ್ಟು ನನ್ನಿಂದ ಹೇಳುದಂತ ಅಷ್ಟೇ.
ಈ ವೇಳೆ ಗ್ರಾಮಸ್ಥರಾದ ವಾಝಿ ಡಿ'ಸೋಜ ಕುಡಿಯುವ ನೀರಿನ ಕಾಮಗಾರಿಯಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿರುವ ಗುತ್ತಿಗೆದಾರರ ವಿರುದ್ಧ ಕೆಂಡ ಕಾರಿದ್ರು. ಮಳೆಗಾಲ ಎಂದು ನೋಡದೆ ರಸ್ತೆ ಬದಿ ಅಗೆಯುತ್ತಾರೆ. ಕುಡಿಯುವ ನೀರಿನ ಪೈಪಿಗೆ ಚರಂಡಿಯ ಕೆಸರು ನೀರು ಬಂದು ಸೇರಿ ಮನೆಯ ಟ್ಯಾಪಿನಲ್ಲಿ ಕೆಂಪು ನೀರು ಬರುತ್ತಿದೆ. ಇವರಿಗೆ ಪೈಪಿಗೆ ಒಂದು ಕ್ಯಾಪ್ ಹಾಕುವ ಶಕ್ತಿ ಇಲ್ಲ. ನಿಮ್ಮ ಅನುಮತಿ ಇಲ್ಲದೆ ಕಾಮಗಾರಿ ನಡೆಸಲು ಅವಕಾಶ ಕೊಟ್ಟದ್ದು ಯಾರು ಎಂದು ಗುರಾಯಿಸಿದ್ರು. ಪಂಚಾಯತ್ ಅಧಿಕಾರಿ ಶಾಂತಿಯವರು ಉತ್ತರ ನೀಡಿ, ಇದು ಜಲಶಕ್ತಿ ಮಿಷನ್ನ ಕಾಮಗಾರಿಯ ಟೆಂಡರು, ನಾವು ಗುತ್ತಿಗೆದಾರರನ್ನು ಹಿಡಿದಿಡಲು ಸಾಧ್ಯವಾಗುತ್ತಿಲ್ಲ ಎಂದಾಗಲೂ ಗ್ರಾಮಸ್ಥರು ಮತ್ತಷ್ಟು ಕೆರಳಿದರು. ನೋಡಲ್ ಅಧಿಕಾರಿ ಮಧ್ಯ ಪ್ರವೇಶಿಸಿ ಸಮಸ್ಯೆಯನ್ನು ತಿಳಿಗೊಳಿಸಿದರು.
ಪೈಪ್ಲೈನ್ ಆಗ್ತಾ ಇದ್ದೀರಲ್ಲ, ತುಂಬಾ ಧನ್ಯವಾದ ನಿಮ್ಗೆ. ಅದಕ್ಕೆ ಅದರ ಒಟ್ಟಿಗೆ ಈ ಮಾರ್ಗದ ನೀರು ಕುಡಿಸಿದ್ದೀರಲ್ಲ ನಮ್ಗೆ, ಅದಕ್ಕೂ ಧನ್ಯವಾದ. ನೀವು ಹೋಗಿ ಚೆಕ್ ಮಾಡಿ ಏನು ಮಾಡಿದ್ದಾರಂತ ಕಾಂಟ್ರಾಕ್ಟರ್. ನಿಮ್ಮ ಕಾಂಟ್ರಾಕ್ಟರ್ ಇದ್ದಾರಾ ಇಲ್ಲಿ? ಯಾರಾದರೂ ಇದ್ದಾರಾ? ಇವತ್ತಿಗೂ ನಾನು ನೋಡ್ತೇನೆ ಎರಡು ಕಡೆಯಲ್ಲಿ ಲೀಕ್ ಉಂಟು. ದಿನಾಲೂ ಹೇಳ್ತೇನೆ ನಾನು, ಇಲ್ಲಿ ಉಂಟು ಇಲ್ಲಿ ಉಂಟಂತ, ಯಾರು ಇಲ್ಲ. ಎಲ್ಲ ಪೈಪ್ಲೈನ್ ಅನ್ನು ಓಪನ್, ಅದಕ್ಕೆ ಒಂದು ಪ್ಲಗ್ ಹಾಕಿದ್ದಾರ, ಅದರ ಒಳಗೆ ಕಪ್ಪೆ ಹೋಗ್ತದೆ, ಇಲಿ ಹೋಗ್ತದೆ, ಮಣ್ಣು ಹೋಗ್ತದೆ, ಮಣ್ಣು ನೀರು ಹೋಗ್ತದೆ. ಇದೇ ಆರೋಗ್ಯವ ನಮ್ದು? ಯಾರು ಹೇಳ್ರಿ ನನಗೆ ಈಗ? ಎಷ್ಟು ಸಲ ಬಂದಿದ್ದೇನೆ ನಾನು, ಎಷ್ಟು ಸಲ ಮಾತಾಡಿದ್ದೇನೆ ಅವ್ರ ಹತ್ರ, ಒಬ್ಬ ಕಾಂಟ್ರಾಕ್ಟರ್ಗೆ ತರಲಿಕ್ಕೆ ಆಗ್ಲಿಲ್ಲ ನಿಮ್ಗೆ ಇಲ್ಲಿ. ಇದು ಜಲಜೀವನ ಯೋಜನೆ ಯಾರು ಕೊಟ್ಟದ್ದು ಅವ್ರು ಕೊಟ್ರೆ. ಈ ಟೈಮಲ್ಲಿ ಮಳೆಗಾಲದಲ್ಲಿ ಅದನ್ನು ಅದ್ರ ಬೇಕಾ? ಎಷ್ಟು ಗಾಡಿ ಹೋಗಿದೆ ಅಲ್ಲಿ? You come and see, check, I will let you know what's going on. ಈ ತರ ಮಾಡುದಾ ಈ ಕಾಲದಲ್ಲಿ? ಯಾಕೆ ಪಡೆದದ್ದು ಅಲ್ಲಮ್ಮ, ನೀವು ಎಲ್ಲರೂ ಹೇಳಿ ಈಗ ಇಲ್ಲಿ ಸ್ಟೇಜಲ್ಲಿ ಇದ್ದರು, ನಿಮ್ಗೆ ಏನೂ ಗೊತ್ತಿರ್ಲಿಲ್ವಾ ಆ ವಿಷಯದಲ್ಲಿ? ನಿಮ್ಗೆ ಏನೂ ಗೊತ್ತಿರ್ಲಿಲ್ವಾ? How did they get the permission from you to dig the roads?
ಅದು ಜಲಜೀವನ್ ಮಿಷನ್ ಯೋಜನೆ ಅಂತ ಹೇಳಿ ಅದು ಜಿಲ್ಲಾ ಪಂಚಾಯತಿನಿಂದ ಆಗುವಂತದ್ದು.
ಹಾ
ನಮ್ಮ ಕ- ಅದು ಕಾಮಗಾರಿ ಈಗ ಪ್ರಗತಿಯಲ್ಲಿದೆ.
ಹಾ
ನಮ್ಮ ಗ್ರಾಮ ಪಂಚಾಯತಿಗೆ ಅವರು ಬಂದು ಕೆಲಸ ಮಾಡುವಾಗ ಕೆಲವು ಅವರು ನಮ್ಮ ಗಮನಕ್ಕೂ ಸಹ ಬರುವುದಿಲ್ಲ ಅದು. ಅದು ಈಗ ಉದ್ದಕ್ಕೆ ಮಾಡ್ತಾ ಇದ್ದಾರೆ.
ಅಲ್ಲಮ್ಮ, ಅಲ್ಲ ಅಲ್ಲ, ನಿಮ್ಮ ನಮ್ಮ ಗ್ರಾಮದ ಕೆಲಸ ನಮ್ಮ ಗ್ರಾಮ ಅಡ್ಮಿನಿಸ್ಟ್ರೇಷನ್ಗೆ ಗೊತ್ತಿಲ್ಲ ಅಂದ್ರೆ ನಾನು ಏನು ಹೇಳಲಿ?
ಅಲ್ಲ, ಮಾಡ್ತಾ ಇದ್ದಾರೆ, ಅದು ಗೊತ್ತುಂಟು ನಮ್ಗೆ.
ಅಲ್ಲ, ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ ಗೊತ್ತುಂಟಾ?
ಆದ್ರೆ ಅವ್ರು ಯಾವ ಟೈಮಲ್ಲಿ ಬಂದು ಮಾಡ್ತಾರಂತ ನಮ್ಗೆ ಗೊತ್ತಾಗುದಿಲ್ಲ.
ಮತ್ತೆ ಅದೇ ನಾನು ಹೇಳ್ತಾ ಇದ್ದೀನಿ, ಎಲ್ಲ all the pipes are open.
ಹೌದು,
Road ಮಾಡಿದ್ರು, ಇದು ನೀರೆಲ್ಲ ಹೋಗಿದೆ, ಅದನ್ನು ಕುಡಿದಾಯ್ತು.
ಯಾಕೆಂದ್ರೆ ಅದಕ್ಕೆ ಕಾಂಟ್ರಾಕ್ಟರ್ ಬೇರೆ ಇದ್ದಾರೆ, ಗ್ರಾಮ ಪಂಚಾಯತ್ ಕಾಂಟ್ರಾಕ್ಟರ್ ಅಲ್ಲ
ಸರ್, ನಾನು ಕಾಂಟ್ರಾಕ್ಟರ್ ಯಾಕೆ ಕರೆಸಲಿಲ್ಲ ನೀವು ಕಾಂಟ್ರಾಕ್ಟರ್ ಅನ್ನು ಇಲ್ಲಿ?
ಅಂದ್ರೆ ಅದು ನಮ್ಮ ಕಾಂಟ್ರಾಕ್ಟರ್ ಅಲ್ಲ ಅವರು.
ಯಾರೇ ಆಗ್ಲಿ ಅಗ್ ಅಗೆಯುವುದು ಎಲ್ಲಿ ಯಾರು? ಅವರ ಮನೆಯಲ್ಲಿ ಅಗೆಯುವುದಲ್ಲ, ಅವರ ರೋಡ್ ಅಗೆಯುವುದಲ್ಲ, ನಮ್ಮ ರೋಡ್ ಅಗೆಯುತ್ತಾ ಇದ್ದಾರೆ. ಎಷ್ಟು ನೀ ಈಗ ಈಗ ಬನ್ನಿ ತೋರಿಸಿದ್ರೆ ನಾನು ಎಲ್ಲಿ ಎಲ್ಲ ಲೀಕ್ ಉಂಟಾ ಅಂತ. ಪ್ರತಿದಿನ ಜಗಳ ಮಾಡ್ತೇನೆ ನಾನು ಅವ್ರ ಹತ್ರ. ಒಂದು ಕಪ್ ಹಾಕ್ಲಿಕ್ಕೆ ಹಣ ಇಲ್ಲ ಅವರ ಹತ್ರ. ಒಂದು ಕಪ್ ಹಾಕ್ಲಿ, you have to block that cup.
ಅಂದ್ರೆ ಅವರಿಗೆ
Mud mud water is going inside the water.
ಆಯ್ತು, ನಾವು ಜಿಲ್ಲಾ ಪಂಚಾಯತಿ ಕಂಪ್ಲೇಂಟ್ ಮಾಡ್ತೇವೆ.
Complaint ಮಾಡಿ ಏನೂ ಆಗ್ತಿಲ್ಲ, ನೀವೇ ನೀವೇ ಮಾಡ್ಬೇಕಂದ್ರೆ ಯಾಕೆ ನೀವು ಪರ್ಮಿಷನ್ ಕೊಟ್ಟದ್ದು ಈ ಮಳೆಗಾಲದಲ್ಲಿ?
ನಾವು ಪರ್ಮಿಷನ್ ಕೊಡ್ಲಿಲ್ಲ.
ಮತ್ತೆ ಹೇಗೆ ಮಾಡಿದ್ರಮ್ಮ?
ಯಾಕೆಂದ್ರೆ ಅಂದ್ರೆ ಜಲಜೀವನ್ ಮಿಷನ್ ಯೋಜನೆ ಅಂದ್ರೆ ಕೇಂದ್ರ ಸರ್ಕಾರದ ಅದೊಂದು ಮಹತ್ವಾಕಾಂಕ್ಷಿ ಯೋಜನೆ.
ಸರಿ,
ಅದು ಪ್ರತಿ ಗ್ರಾಮ ಪಂಚಾಯತಿಗೆ ಪ್ರತಿ ಮನೆಗೆ ಶಾಶ್ವತ ನೀರು ಕೊಡ್ಬೇಕು ಅಂತ ಆ ಉದ್ದೇಶ ಅದರ ಆ ಯೋಜನೆದು.
ಹಾ ಹಾ ಸರಿ, ನಾನು
ಅದು ಈಗ ನಮ್ದು ಸೆಕೆಂಡ್ ಫೇಸ್ ಅಲ್ಲಿ ಉಂಟು. Munnuru ಗ್ರಾಮ ಪಂಚಾಯತ್ ಈಗ ಪ್ರಗತಿಯಲ್ಲಿದೆ ಕೆಲಸ.
ಈ ಕ ಈ ಹಾ
ಆದ್ರೆ ಅವರು ಕೆಲಸ ಮಾಡುವಾಗ ಗ್ರಾಮ ಪಂಚಾಯತ್ ಗಮನಕ್ಕೆ ತಂದು ಅವರು ಕೆಲಸ ಮಾಡುದಲ್ಲ, ಅವರಷ್ಟಕ್ಕೆ ಅವರು ಕೆಲಸ ಮಾಡ್ತಾ ಹೋಗ್ತಾರೆ.
ಎಲ್ಲ ರೋಡ್ ಅಗೆದು ಹಾಕುವುದು, ಆಮೇಲೆ ಸರಿಯಾದ ಟೆಕ್ನಿಷಿಯನ್ಸ್ ಇಲ್ಲ, ಎಲ್ಲ ಇಲ್ಲಿಂದ ಅಲ್ಲಿ ತನಕ ಎಲ್ಲ ಒಂದೇ ದಿನ ಅಗೆದಾಕ್ತಾರೆ. ಜೆ ಸಿ ಬಿ ಐನ ಮೆಷಿನ್ ಎಲ್ಲ ತಂದು ಅದನ್ನು ಸರಿ ಮಾಡ್ಲಿಕ್ಕೆ ಅವರ ಹತ್ರ ಟೆಕ್ನಿಷಿಯನ್ ಇಲ್ಲ. ಒಂಬತ್ತು ದಿವಸ ನೀರಿರಲಿಲ್ಲ ಸುಭಾಷ್ ನಗರಕ್ಕೆ. ನಾನು ನಿಮ್ಮಿಂದ ಇದಿಲ್ಲ, ಬೇಜಾರು ಮಾಡಬೇಡಿ, ನನ್ನ ಇದನ್ನು ಹೇಳ್ತಾ ಇದ್ದೀನಿ. ಯಾರು ಬರುದಿಲ್ಲ, ಯಾರು ಹೇಳ್ತಾರೆ ಮಾತಾಡ್ತಾರೆ ಈ ವಿಷಯದಲ್ಲಿ. ಸುಭಾಷ್ ನಗರಲ್ಲಿ ಎಷ್ಟು ಮನೆ ಉಂಟು? ಎಂಟು ದಿವಸ ಇರಲಿಲ್ಲ ನೀರು. ಆಮೇಲೆ ನೀರು ಓಪನ್ ಮಾಡಿ, ಟ್ಯಾಪ್ ಓಪನ್ ಮಾಡುವಾಗ ಕೆಂಪು ನೀರು ಕುಡೀರಿ. ನಾನು ನೋಡಿದ್ದೇನೆ ನಿಮ್ಮ ಗ್ರಾಮ ಪಂಚಾಯತ್ ಎದುರುಗಡೆ ಅದನ್ನು ಪೈಪನ್ನು ಬ್ಲಾಕ್ ಮಾಡಿದ್ದಾರೆ ಅವರು. ಬೇಕಾದ್ರೆ ನೀವೇ ನೋಡಿ.
ಅಂದ್ರೆ ಅದು ಕೆಲಸ ಆಗ್ತಾ ಉಂಟು.
ಒಂದು ಗೋಣಿ ಇಲ್ಲ ಇದ್ರೆ ಏನಾದ್ರೂ ಒಂದು ಬಟ್ಟೆ ಏನಾದ್ರು ಹಿಡಿದು ಅದನ್ನು ಬ್ಲಾಕ್ ಮಾಡೋದು ಕಡು ಅಷ್ಟು ಸಹ ಇಲ್ವಾ ಅವ್ರಿಗೆ, ಆ ಕಾಂಟ್ರಾಕ್ಟರ್ಗೆ?
ನಾವು ಹೇಳಿದ್ದೇವೆ ಅಲ್ಲಿ ಸರಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಅವರು.
ಇದೊಂದು ಆರೋಗ್ಯದ ಸಮಸ್ಯೆ ಅಮ್ಮ. ಆ ನೀರು ಕೊಟ್ಟರೆ ಅವು ಕಪ್ಪು ನೀರು ಕೆಂಪುದ ಮಾತಿತ್ತು, ನಾವೇನು ಮತ್ತೆ ಪರ್ಣ ಇಂಚವು ಐಟ್ ಬಗ್ಗೆ ಉತ್ತಮ ಆರೋಗ್ಯ, ಉತ್ತಮ ನಮ್ಮ ಗ್ರಾಮ ಪಂಚಾಯತ್ಗೆ ಅವಾರ್ಡ್ ಸಿಕ್ಕಿದೆ ನಮ್ಮ ನಮ್ಮ ರಾಜ್ಯದಲ್ಲಿ. ಹೌದಾ? Sorry, don't be feel bad, ಬೇಜಾರು ಮಾಡಬೇಡಿ ಆಯ್ತಾ. ತುಂಬಾ ಧನ್ಯವಾದ ನಿಮಗೆ. ಮತ್ತೆ ಈ ವಿಷಯದಲ್ಲಿ ಎಲ್ಲಿಯೇ ಆಗಲಿ, they have to block that pipe any cost. ಇದೊಂದು ಆರೋಗ್ಯದ ಸಮಸ್ಯೆ. ಅಲ್ಲಿ ಹೋಗಿ ಪೈಪ್ ಜಾಮ್ ಆಗ್ತದೆ, ಆಮೇಲೆ ಎಲ್ಲ ಆಗಿ ಆ ನೀರು ಆ ಮಣ್ಣು ಹೋಗದಿದ್ರೆ ಉಂಟಾ ಆಗ್ತದ? ಇಲ್ಲ, ನೆವರ್.